ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆ ಅಧ್ಯಕ್ಷರಾದ ಬಸವರಾಜ್ ನೇತೃತ್ವದ ತಂಡ ಬಸವರಾಜರವರ ಕಚೇರಿಯಲ್ಲಿ ಮುಖಂಡರ, ಸದಸ್ಯರ ಹಾಗೂ ಕಾರ್ಯಕರ್ತರ ಪೂರ್ವಭಾವಿ ಸಭೆ ನಡೆಯಿತು. ಅಧ್ಯಕ್ಷ ಬಸವರಾಜ್ ಮಾತನಾಡಿ, 26ನೇ ವರ್ಷದ ಸಾಮೂಹಿಕ ವಿವಾಹ ವೇದಿಕೆಯಲ್ಲಿ ಅವರ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು. ಯಾವುದೇ ತರಹದ ಲೋಪ ದೋಷಗಳು ಬರದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಪಾತ್ರೆಗಳು ಹೊತ್ಕೊಂಡು ಸಾಕಷ್ಟು ಬನಶಂಕರಿ ತಾಯಿಯ ಭಕ್ತರು, ವಿಶೇಷವಾಗಿ ನಾನು ಈ ಒಂದು 25 ವರ್ಷಕ್ಕೆ ಕಾಲಿಡ್ಬೇಕಾದ್ರೆ ಈ ಒಂದು ಮುಖಂಡರು ಒಂದು ಹೆಜ್ಜೆ ಅಂತ ನಾನು ಭಾವಿಸಿದ್ದೀನಿ. ಕಂತಂಥ ಕಷ್ಟಕಾಲದಲ್ಲೂ ಈ ವೇದಿಕೆ ಹಿಂದೆ ನಿಂತಿದ್ದಾರೆ, ಮದುವೆ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮಳೆ ಬಂದಂಥ ಸಂದರ್ಭದಲ್ಲಿ ಅವತ್ತಿನ ದೃಶ್ಯ ನೋಡಿದ್ರೆ ಇವತ್ತು ಕಣ್ಣಲ್ಲಿ ನಾನು ಕಟ್ಟಿದೆ. ಸೌದೆ ಹೊತ್ಕೊಂಡು ಹೋಗ್ತಿದ್ದಾರೆ, ಪಾತ್ರೆ ತೆಗೆದು ಹೊತ್ಕೊಂಡು ಹೋಗಿದ್ದಾರೆ, ತರಕಾರಿ ಹೊತ್ಕೊಂಡು ಹೋಗಿದ್ದಾರೆ, ನೆನಿಬಾರ್ದು ಅಂತೇಳಿ. ಅವೆಲ್ಲ ದೃಶ್ಯವನ್ನು ಇಟ್ಕೊಂಡು ಆ ಸಂಪ್ರದಾಯವನ್ನು ನಾನು ಇವತ್ತು ಸಹಿತ ಪ್ರತಿ ವರ್ಷ ಸಾಮೂಹಿಕವಾದಲ್ಲಿ ಬಂದು ತೊಡಗಿಸ್ಕೊಳ್ಳಿ, ಸಹಕಾರ ಕೊಡಿ ಅಂತೇಳಿ ಎಲ್ಲ ಮುಖಂಡರನ್ನ ವಿನಂತಿ ಮಾಡೋದು ನಮ್ಮ ಧರ್ಮ. ಆ ಧರ್ಮದ ಪ್ರಕಾರ ಇವತ್ತು ಎಲ್ಲ ಕರೆದು ಎಲ್ಲರೂ ದಿವಸ ಸಹಕಾರ ಕೊಡಿ, ಕಾರ್ಯಕ್ರಮ ಯಶಸ್ವಿ ಮಾಡಿ, ತಾಯಿ ಕೃಪೆ ಪಾತ್ರರಾಗಿ ಅಂತೇಳಿ ವಿನಂತಿಯನ್ನು ಮಾಡಿದ್ದೀವಿ ವೇದಿಕೆ ಪರವಾಗಿ. ನಮ್ಮ ವೇದಿಕೆಯ ವ್ಯವಸ್ಥಾಪಕರಲ್ಲೊಬ್ಬರಾದ ಜೆ.ಆರ್. ದಾಮೋದರ ನಾಡವರಿದ್ದರು. ನಮ್ಮೆಲ್ಲ ವೇದಿಕೆಯ ವ್ಯವಸ್ಥಾಪಕರಾದ ಎಚ್.ಕೆ. ನಟರಾಜ್ ಅವರು ಇರ್ಬೋದು, ಜೆ.ಆರ್. ದಾಮೋದರ ನಾಡು ಇರ್ಬೋದು, ಎಚ್.ಕೆ. ಮುತ್ತಪ್ಪ ಇರ್ಬೋದು, ಆರ್. ನಾರಾಯಣ ಸ್ವಾಮಿ ಇರ್ಬೋದು, ಸಿ. ಮುತ್ತಪ್ಪ ಇರ್ಬೋದು, ಎಲ್ಲ ಮುಖಂಡರು, ನಮ್ಮೆಲ್ಲ ಬನಶಂಕರಿಯ ಪದ್ಮನಾಭ ನಗರದ ಎಲ್ಲ ಮುಖಂಡರು ಇವತ್ತು ಯಶಸ್ವಿಯಾಗಿ ಟೊಂಕ ಕಟ್ಟಿದ್ದಾರೆ. ಎಲ್ಲ ಹಿಂದಿನ ಧರ್ಮದರ್ಶಿಗಳಾಗಿದ್ದರು, ಅಭಿವೃದ್ಧಿ ಸಮಿತಿ ಸದಸ್ಯರಾಗಿದ್ದರು, ಎಲ್ಲರೂ ಸಹಿತ ಈ ಒಂದು ಸತ್ಕಾರ್ಯದಲ್ಲಿ, ಸತ್ಕಾರ್ಯ ಅಂದರೆ ಸಮಾಜ ಸೇವೆಯಲ್ಲಿ ಇದೊಂದು ಅತ್ಯುತ್ತಮವಾದ ಸೇವೆ. ಮಾಂಗಲ್ಯ ಭಾಗ್ಯ ಎಲ್ರಿಗೂ ಬರಲ್ಲ, ಮಾಡಿಸುವಂಥ ಸತ್ಕಾರ್ಯದಲ್ಲಿ ತೊಡಗಿಸ್ಕೊಳ್ಳೋಂಥ ಅವಕಾಶ ಅವ್ರಿಗೆ ಸಿಕ್ಕಿದೆಯಲ್ಲ, ಅದೇ ನಮ್ಮ ಪುಣ್ಯ ಅಂತ ನಾವು ಭಾಗ ಅಂದ್ಕೊಂಡು ತಾಯಿಯ ಸನ್ನಿಧಾನದಲ್ಲಿ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಬಿಟ್ಟರೆ ಬನಶಂಕರಿಯಲ್ಲೇ ಈ ಒಂದು ನಿರಂತರವಾಗಿ 26ನೇ ವರ್ಷಕ್ಕೆ ಸಾಮೂಹಿಕ ವಿವಾಹ ನಡೀತಾ ಇದೆ. ಅಂಥ ಒಂದು ಕಾರ್ಯದಲ್ಲಿ ಎಲ್ಲರೂ ಕೈ ಜೋಡಿಸ್ತೀವಿ, ಸಹಕಾರ ಕೊಡ್ತೀವಿ. ನಾವು ನಿಂತು ಬರುವಂಥ ಎಲ್ಲ ರಾಜ್ಯದಿಂದ ಮೂಲೆ ಮೂಲೆಯಿಂದ ಬರುವಂಥ ಎಲ್ಲ ವಧುವರರಿಗೆ ಮತ್ತು ಅವರ ಬಂಧುಗಳಿಗೆ ಎಲ್ಲ ಸೌಕರ್ಯವನ್ನು ನಾವು ತೊಡಗಿಸ್ಕೊಳ್ತೀವಿ ಅಂತ ವಿಶ್ವಾಸದಿಂದ ಇವತ್ತು ಹೇಳಿದ್ದಾರೆ. ಅವರಿಗೆ ನಾನು ನಮ್ಮೆಲ್ಲ ಮುಖಂಡರಿಗೆ, ಸ್ನೇಹಿತರಿಗೆ, ಯುವಕರಿಗೆ, ನನ್ನ ಸಹೋದರಿಯರಿಗೆ ವೇದಿಕೆ ಪರವಾಗಿ, ಬನಶಂಕರಿ ಸಾಮೂಹಿಕ ವೇದಿಕೆ ಪರವಾಗಿ ನಾನು ಅವರಿಗೆ ಅಭಿನಂದನೆ ಮತ್ತು ಧನ್ಯವಾದ.